ಶಿರಗುಪ್ಪಿಯಲ್ಲಿ ವಸತಿ ಯೋಜನೆ ಫಲಾನುಭವಿಗಳಿಗೆ ಹಕ್ಕುಪತ್ರ ವಿತರಣೆ. ಗ್ರಾಮದ ಅಭಿವೃದ್ಧಿಯ ವಿಷಯದಲ್ಲಿ ರಾಜಕೀಯಮಾಡಬಾರದು: ರಾಜು ಕಾಗೆ. ಗ್ರಾಮಗಳ ಅಭಿವೃದ್ಧಿಯ ವಿಷಯ ಬಂದಾಗ ಗ್ರಾಮದ ಎಲ್ಲ ಮುಖಂಡರು ರಾಜಕೀಯ ಬಿಟ್ಟು ಗ್ರಾಮದ ಅಭಿವೃದ್ಧಿ ಕಡೆ ಗಮನ ಹರಿಸಬೇಕು. ಈ ವಿಷಯದಲ್ಲಿ ಶಿರಗುಪ್ಪಿ ಗ್ರಾಮದ ಮುಖಂಡರು ಇತರರಿಗೆ ಮಾದರಿಯಾಗಿದ್ದು, ಗ್ರಾಮದ ಅಭಿವೃದ್ಧಿಗಾಗಿ ಪಕ್ಷಾತೀತವಾದ ಅವರ ಪರಿಶ್ರಮ ಮೆಚ್ಚಲೇಬೇಕೆಂದು ಶಾಸಕರು ಹಾಗೂ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಅಧ್ಯಕ್ಷರಾದ ರಾಜು ಕಾಗೆ ಹೇಳಿದ್ದಾರೆ. ಅವರು ಕಾಗವಾಡ ತಾಲೂಕಿನ ಶಿರಗುಪ್ಪಿ ಗ್ರಾಮ ಪಂಚಾಯಿತಿಯಲ್ಲಿ ಬಸವ ಮತ್ತು ಅಂಬೇಡ್ಕರ್ ವಸತಿ ಯೋಜನೆಯ ಫಲಾನುಭವಿಗಳಿಗೆ ಹಕ್ಕುಪತ್ರಗಳು ಹಾಗೂ ಪ್ರಧಾನಮಂತ್ರಿ ಪೋಷಣ ಶಕ್ತಿ ನಿರ್ಮಾಣ ಯೋಜನೆಯ ಅಡಿಗೆ ಸಹಾಯಕರಿಗೆ ಸಂಜೀವಿನಿ ಸ್ವಸಹಾಯ ಸಂಘದ ಮಹಿಳೆಯರಿಂದ ತಯಾರಿಸಿದ ಅಫ್ರನ್ ಸಮವಸ್ತ್ರ ವಿತರಣೆ ಮಾಡಿ ಮಾತನಾಡುತ್ತಿದ್ದರು. ಶಿರಗುಪ್ಪಿ ಗ್ರಾಮವು ಅಭಿವೃದ್ಧಿಯಲ್ಲಿಯೇ ವಿಶೇಷ ಸಾಧನೆ ಮಾಡಿ ಅಂತಾರಾಷ್ಟ್ರೀಯ, ರಾಷ್ಟ್ರೀಯ, ರಾಜ್ಯಮಟ್ಟದ ಅನೇಕ ಪ್ರಶಸ್ತಿಗಳನ್ನು ಪಡೆದು ದೇಶದ ಗಮನ ಸೆಳೆದಿದೆ. ನಾನು ಕಳೆದ 20 ವರ್ಷಗಳಿಂದ ಶಾಸಕನಾಗಿ ಈ ಗ್ರಾಮದ ಅಭಿವೃದ್ಧಿಗಾಗಿ ಸಾಕಷ್ಟು ಅನುದಾನ ನೀಡಿದ್ದೇನೆ. ಮುಂದೆಯೂ ಸಹ ಗ್ರಾಮದ ಅಭಿವೃದ್ಧಿಗಾಗಿ ಸರ್ಕಾರದಿಂದ ಸಿಗುವ ಅನುದಾನ ನೀಡುವಲ್ಲಿ ಪ್ರಾಮಾಣಿಕವಾಗಿ ಪ್ರಯತ್ನಿಸುವುದಾಗಿ ತಿಳಿಸಿದರು.
ಅಭಿವೃದ್ಧಿಯಲ್ಲಿ ನಾನು ನಿಮ್ಮ ಊರನ್ನು ಅವ್ರಿಗೆ ಒಂದು ಅಪ್ರಿಷಿಯೇಟ್ ಮಾಡ್ತೀನಿ ಶಿರಗುಪ್ಪಿ ಅವರಿಗೆ. ಈ ಚುನಾವಣೆ ಬಂದಾಗ ರಾಜಕಾರಣ ಮಾಡ್ತೇವೆ, ಅದೇ ನಾಟಕ ಮಾಡ್ತಾರೆ ಅಂತ ಗೊತ್ತಿಲ್ಲ ನಮಗೆ. ನಮಗಂತ 25 ವರ್ಷ ಯಾರು ಗೊತ್ತಾಗಿಲ್ಲ. ಏ ಮುಖಂಡ್ರೆ ನೀವು ಒಂದು ನಾಲ್ಕು ಮಂದಿ ಆ ಕಡೆ ಆಗ್ರಿ, ನಾಲ್ಕು ಮಂದಿ ಈ ಕಡೆ ಆಗೋನು, ನಾವು ಬಂದಂದ್ರೆ ನೀವು ಮಾಡ್ಕೊಂಬರ್ರಿ, ನಾವು ನೀವು ಬಂದಂದ್ರೆ ನಾವು ಮಾಡ್ಕೊಂಬರ್ತೇವೆ. ಹಿಂಗೇನಾರು ಮಾತಾಡಿದ್ರೆ ನಿಮ್ಮಲ್ಲಿ ಅದು ಗೊತ್ತಿಲ್ಲ. ಅದಕ್ಕೆ ಅಭಿವೃದ್ಧಿ ಹೇಳಿದಾಗ ಮಾತ್ರ ಎಲೆಕ್ಷನ್ ಆದ ಮರುದಿವಸದ ಎಲ್ಲ ಪಕ್ಷದವರು ಪಕ್ಷ ಭೇದ ಮರೆತು ಇದು ಗುಡ್ ಒಂದು ಒಳ್ಳೆಯ ಸಂದೇಶ. ಬೇರೆ ಹಳ್ಳಿಗೆ ಹೋಗ್ಬೇಕಿಂತವೆಲ್ಲ ನಾನು ಹೇಳ್ತಿರ್ತೇನೆ ಎಲ್ಲರೂ ಶಿರಗುಪ್ಪಿ ಅವ್ರು ನೋಡ್ರಲ್ಲಿ ಹೆಂಗೆ ಮಾಡ್ಕೋತಾರ ಅವರು, ಇತ್ತೀಚಿರ್ಬೇಕು, ಅದೊಂದು ಮನೋಭಾವ ಇರಬೇಕು. ಊರನ್ನ ಪ್ರಗತಿ ಸಲುವಾಗಿ ರಾಜಕಾರಣ ತಂದ್ರೆ ಊರ ಹಾಳಾದ ಹೊರತು ನಿಮಗೇನು ಲಾಭ ಆಗಲ್ಲ. ಅದಕ್ಕೆ ರಾಜಕಾರಣ ಚುನಾವಣೆ ಸಂದರ್ಭದಲ್ಲಿ ಮಾಡೋಣ. ಈಗೇನಾಗ್ಬಿಟ್ಟೈತಪ್ಪ, ಮಕ್ಕಳ ಮದುವೆ ಹೇಳಿದಾಗ ರಾಜಕಾರಣ, ಕುಬುಸ ಹೇಳಿದಾಗ ರಾಜಕಾರಣ, ಬಾರ್ಸೆ ಹೇಳಿದಾಗ ರಾಜಕಾರಣ. ಅವ ವಿರೋಧ ಪಕ್ಷವನು ಅವ ಮದುವೆ ಹೋಗುದಿಲ್ಲ. ಎಲ್ಲಿ ಮತ್ತೆ ವ್ಯವಸ್ಥೆ ಇದು ಹಾಕೊಡೋದು ಇದೆಲ್ಲ ಬಹಳ ನೋಡ್ರಿ. ಮೊದಲಿನ ಶಿರಗುಪ್ಪಿ ಇವತ್ತಿಲ್ಲ. ಎಲ್ಲ ಸಮಾಜದವರಿಗೆ ಸಮುದಾಯ ಭವನಗಳಾಗಿದ್ದಾವು, ಸ್ಕೂಲುಗಳು ಎಜುಕೇಶನ್ ಆಗಿದೆ, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಾಗಿದ್ದಾವು, ಎಲ್ಲ ಸಮಾಜದವರು ಮುಂದೆ ಬಂದಿದ್ದಾರು, ಯಾರು ಹಿಂದುಳಿದವರು, ಅಲ್ಪಸಂಖ್ಯಾತರು, ದೀನ ದಲಿತರು, ಬಡತನ ಶ್ರೀಮಂತ ಅನ್ನುವಂಥ ಭೇದ ಭಾವಗಳು ಹೋಗಲಾಗಿದ್ದಾವೆ. ಈಗೆಲ್ಲ ಸಮಾಜದಲ್ಲೂ ಎಲ್ಲರೂ ಒಂದೇ ಕುಟುಂಬದ ಸದಸ್ಯರ ಜೊತೆ ಬದುಕಬೇಕು ಅನ್ನುವಂಥ ಮನಸ್ಸು ಎಲ್ಲರಲ್ಲಿ ಬಂದಿದೆ. ಸರ್ಕಾರದ ಯೋಜನೆಗಳೇನು, ಜನ ಎಲ್ಲರೂ ಮನೆಗಳಾಗಬೇಕು, ಗುಡಿಸಲ ಮುಕ್ತವಾದಂಥ ದೇಶ ಭಾರತ ದೇಶ ಆಗಬೇಕು, ಎಲ್ಲರಿಗೂ ಮಕ್ಕಳ ಉದ್ಯೋಗ ಸಿಗಬೇಕು, ಶಿಕ್ಷಣದಿಂದ ಯಾರು ವಂಚಿತ ಆಗಬಾರ್ದು, ಹಳ್ಳಿಗಳು ಬೆಳಿಬೇಕು, ರೈತಾಪಿ ಜನನು ಬೆಳಿಬೇಕು. ನೋಡ್ರಿ, ಮೊದಲೆಲ್ಲ ನಾವು ನಮ್ಮ ಅಜ್ಜ ಮುತ್ತಜ್ಜ ಹಿರಿಯರೆಲ್ಲ ಕೇವಲ ಒಕ್ಕಲ್ತನ ಮೇಲೆ ಅವಲಂಬನೆ ಮಾಡಿ ಅದೇನು ಜ್ವಾಳ ಬಿತ್ತಿದ್ವು ಆ ಟೆಲ್ ಬರ್ತೈತೆ.
ಕಾರ್ಯಕ್ರಮದಲ್ಲಿ ಕಾಗವಾಡ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿಜಯ್ ಅಕಿವಾಟಿ ಮಾತನಾಡಿ, ನಮ್ಮ ಗ್ರಾಮದ ಅಭಿವೃದ್ಧಿಗೆ ಶಾಸಕರು ಸಹಕಾರ ನೀಡಿ ಇನ್ನಷ್ಟು ಪ್ರಶಸ್ತಿಗಳು ನಮ್ಮ ಗ್ರಾಮಕ್ಕೆ ಒಲಿಯುವಂತೆ ಸಹಕಾರ ನೀಡಬೇಕೆಂದು ಮನವಿ ಮಾಡಿಕೊಂಡರು.
ಆ ಟೈಮ್ದಾಗ ರಾಜಣ್ಣಗಳು ಏನು ಫಂಡ್ ಕೊಟ್ಟಿದಾರಲ್ಲ, ಅದ್ರ ಶ್ರೇಯಸ್ ಅಂದ್ರೆ ಇಷ್ಟೆಲ್ಲ ಪ್ರಶಸ್ತಿ ಸಿಗಬೇಕಾತಂದ್ರೆ ಅದಕ್ಕೆ ರಾಜಣ್ಣಗಳು ನಮ್ಮ ಪಂಚಾಯತಿಗೆ ಇಷ್ಟೆಲ್ಲ ಪ್ರಶಸ್ತಿ ಸಿಗಬೇಕಾದ್ರೆ ಅದಕ್ಕೆ ರಾಜಣ್ಣಗಳ ಕಾರಣಗಳು. ಈಗಾದ್ರೂ ಈಗ ಸದ್ಯಕ್ಕೆ ಅವ್ರು ಬಂದ ನಂತರ ಇಲ್ಲಿಲ್ಲ ಅಂದ್ರೆ 3-3.5 ಕೋಟಿ ತನಕ ಈಗ ಅವರ ಫಂಡ್ ಅಲಾಟ್ಮೆಂಟ್ ಮಾಡಿದರು. ಕೆಲವೊಂದು ದಿವಸನಾಗ ಅಂದ್ರೆ ಕೆಲಸನೂ ಚಾಲೂ ಆಗ್ತದೆ. ಅದಲ್ಲದ ಈಗ ರೀ ಮತ್ತಿಷ್ಟು ಆದ್ರೂ ಈಗ ಏನಾಗೈತ್ರಿ, ನಮ್ದೊಂದು ಜರ ಸ್ವಲ್ಪ ಕುಂಠಿತ ಆಗೈತಿ. ಆದ್ರೆ ಅದಕ್ಕೆ ನಿಮ್ಮಿಂದ ನಮಗೆ ಮತ್ತೆ ಸಹಾಯ ಬೇಕಾಗೈತಿ, ಮತ್ತೆ ನಮಗೆ ಚಾಲನೆ ಬೇಕಾಗೈತಿ. ಯಾಕಂದ್ರ ಈಗ 14 ಪ್ರಶಸ್ತಿ ಅದಾವ, ರಜತ್ ಅಂದ್ರೆ 25 ಆಗೈತಿ, ಇನ್ನೊಂದು 11ಕ್ಕೆ ನಾವು ಮುಟ್ಟಬೇಕಾಯ್ತು ಅಂದ್ರೆ ಪ್ರಶಸ್ತಿಗೆ ನಿಮ್ಮದು ಸಹಕಾರ ಭಾಳ ನಮಗೆ ಅವಶ್ಯಕತೆ ಐತಿ.
ಇನ್ನು ಇದೇ ವೇಳೆ ಆಗಮಿಸಿದ್ದ ಎಲ್ಲ ಗಣ್ಯರನ್ನು ಸನ್ಮಾನಿಸಲಾಯಿತು.
ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಅಧ್ಯಕ್ಷರಾಗಿರ್ತಕ್ಕಂಥ ಕಾಂಗ್ರೆಸ್ ಕಾರ್ಯನಿರ್ವಹಿಸ್ತಾ ಇದ್ರು. ಚಪ್ಪಾಳೆ ಮೂಲಕ ಚಪ್ಪಾಳೆಗಳನ್ನು ನೀವು ಪ್ರೋತ್ಸಾಹಿಸಬೇಕಂತ ನಿಮ್ಮನ್ನು ಕೇಳ್ಕೊತಾ ಇದ್ದೀನಿ. ಕೃಷಿ ಅಧಿಕಾರಿ ಮಲ್ಲಿಕಾರ್ಜುನ್ ನಾಮದಾರ್ ಸರ್ ಅವರಿಗೆ ಸರ್ಕಾರವನ್ನು.
ಬಳಿಕ ಬಸವ ವಸತಿಯ 67 ಮತ್ತು ಅಂಬೇಡ್ಕರ್ ವಸತಿ ಯೋಜನೆಯ 17 ಹೀಗೆ ಒಟ್ಟು 84 ಫಲಾನುಭವಿಗಳಿಗೆ ಹಕ್ಕುಪತ್ರ ಮತ್ತು ಸಂಜೀವಿನಿ ಮಹಿಳಾ ಒಕ್ಕೂಟದ ಸದಸ್ಯರು ತಯಾರಿಸಿರುವ ಅಡಿಗೆ ಸಿಬ್ಬಂದಿಯ ಅಫ್ರಾನ್ ಸಮವಸ್ತ್ರಗಳನ್ನು ಅಡಿಗೆ ಸಿಬ್ಬಂದಿಗೆ ವಿತರಣೆ ಮಾಡಿದರು.
ಈ ಸಮಯದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಅಕ್ಕಾತಾಯಿ ಪೂಜಾರಿ, ಉಪಾಧ್ಯಕ್ಷ ರಾಮಗೌಡ ಪಾಟೀಲ್, ಪಿಎಂ ಪೋಷಣೆ ಶಕ್ತಿ ನಿರ್ಮಾಣ ಯೋಜನೆಯ ಸಹಾಯಕ ನಿರ್ದೇಶಕ ಮಲ್ಲಿಕಾರ್ಜುನ್ ನಾಮದಾರ್, ಕ್ಷೇತ್ರ ಸಮನ್ವಯ ಅಧಿಕಾರಿ ಪ್ರವೀಣ್ ಮಧಭಾವಿ, ಎನ್ಆರ್ಎಲ್ಎಂ ಶಾಖೆಯ ಅಧಿಕಾರಿ ಆನಂದ್ ವಂಟಗುಡೆ, ಪಿಡಿಒ ಶಿಲ್ಪಾ ನಾಯ್ಕವಾಡಿ, ಮುಖಂಡರಾದ ಅಜಿತ್ ಪೂಜಾರಿ, ಸುಭಾಷ್ ಪಾಟೀಲ್, ಭೀಮು ಅಕಿವಾಟೆ, ರಾಜು ಚೌಗ್ಲಾ, ಶೇಖರ್ ಪಾಟೀಲ್, ಮಲ್ಗೌಡ ಪಾಟೀಲ್, ಬಾಳ್ಗೌಡ ಪಾಟೀಲ್, ಡಾಕ್ಟರ್ ಅಮೋಲ್ ಸರ್ಡೆ, ಪಂಡಿತ್ ವಡ್ಡರ್, ಸಂತೋಷ್ ಶಿರಗಾವಿ, ರಾಜು ಘಾಟ್ಗಿ, ಬಾಬುಸಾಬ್ ಕಾಗವಾಡೆ, ಇಕ್ಬಾಲ್ ಕನ್ವಾಡೆ, ಮಹಮ್ಮದ್ ಗೌಂಡಿ, ಮನೋಜ್ ವಡ್ಡರ್, ಪ್ರಕಾಶ್ ಹೆಮಗಿರಿ, ಜುಗುಳ್ ಗ್ರಾಮದ ಉಮೇಶ್ ಪಾಟೀಲ್, ಕಮಲಾಬಾಯಿ ಯಂಕಟಪ್ಪಗೋಳ್ ಸೇರಿದಂತೆ ಗ್ರಾಮದ ಅನೇಕ ಮುಖಂಡರು, ಗ್ರಾಮ ಪಂಚಾಯತ್ ಸದಸ್ಯರು, ಗ್ರಾಮಸ್ಥರು, ಮಹಿಳಾ ಒಕ್ಕೂಟದ ಸದಸ್ಯರು, ಮಹಿಳೆಯರು ಉಪಸ್ಥಿತರಿದ್ದರು. ಪಿಡಿಒ ಶಿಲ್ಪಾ ನಾಯಿಕ್ ವಾಡಿ ಸ್ವಾಗತಿಸಿದರು.
ಈಗ ಅತಿಥಿಗಳನ್ನು ಸ್ವಾಗತಿಸುವ ಸಮಯ. ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ಕಾಗವಾಡ ಮತಕ್ಷೇತ್ರದ ಜನಪ್ರಿಯ ಶಾಸಕರು ಮತ್ತು ವಾಯವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಹುಬ್ಬಳ್ಳಿ ಅದರ ಅಧ್ಯಕ್ಷರು ಆದಂತಹ ಸನ್ಮಾನ್ಯ ಶ್ರೀ ಭರಮಗೌಡ ಅಲಗೌಡ ಕಾಗೆ ಸಾಹೇಬರಿಗೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಸಿಬ್ಬಂದಿ ವರ್ಗ ಮತ್ತು ಶಿರಗುಪ್ಪಿ ಗ್ರಾಮಸ್ಥರ ಪರವಾಗಿ ತುಂಬು ಹೃದಯದ ಆದರದ ಸ್ವಾಗತವನ್ನು ಕೋರುತ್ತೇವೆ.
ಕೃಷ್ಣ ಐಹೊಳೆ ನಿರೂಪಿಸಿ ವಂದಿಸಿದರು.
ಇವತ್ತಿನ ಸಮಾರಂಭದ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿಕೊಂಡು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗ್ರಾಮ ಪಂಚಾಯಿತಿಯ ಪ್ರಥಮ ಪ್ರಜೆ ಅಧ್ಯಕ್ಷರಾಗಿರ್ತಕ್ಕಂಥ ಅಕ್ಕಾತಾಯಿ ಅಜಿತ್ ಪೂಜಾರಿ ಮೇಡಮ್ ಅವರನ್ನ.
ಪಂಚ್ ನ್ಯೂಸ್ಗಾಗಿ ಶಿರಗುಪ್ಪಿಯಿಂದ ಬಸವರಾಜ್ ತಾರ್ದಾಳೆ.